ವಿಜಯನಗರ ಜಿಲ್ಲೆಯ ನೂತನ ತಾಲೂಕಾ ಕೊಟ್ಟೂರಿನ ಗುರು ಬಸವೇಶ್ವರ ರಥೋತ್ಸವ ಸಂಭ್ರಮದಿಂದ ಜರುಗಿತು. ಈ ಹಿಂದಿನ ಬಳ್ಳಾರಿ ಜಿಲ್ಲೆ, ಈಗಿನ ನೂತನ ವಿಜಯನಗರ ಜಿಲ್ಲೆಯ ನೂತನ ತಾಲೂಕು ಕೊಟ್ಟೂರು ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ರಥೋತ್ಸವವು ಅತ್ಯಂತ ಸಂಭ್ರಮ ಸಡಗರದಿಂದ ಲಕ್ಷಾಂತರ ಭಕ್ತರ ಮಧ್ಯೆ ಸಂಭ್ರಮ ಸಡಗರದೊಂದಿಗೆ ಜರುಗಿದೆ. ಶ್ರೀ ಗುರು ಕೊಟ್ಟೂರು ಬಸವೇಶ್ವರನಿಗೆ ನೂರಾರು ಕಿಲೋಮೀಟರ್ಗಳಷ್ಟು ದೂರದಿಂದ ಭಕ್ತರು ಪಾದಯಾತ್ರೆ ಮೂಲಕ ಇಲ್ಲಿಗೆ ತಮ್ಮ ಇಷ್ಟಾರ್ಥ ಬೇಡಿಕೆಗಳನ್ನು ಈಡೇರಿಸುವಂತೆ ಬೇಡಿಕೊಂಡು ಬರ್ತಾರೆ. ಇನ್ನು ಇಲ್ಲಿ ವಿಶೇಷ ಎಂದರೆ, ದಲಿತ ಮನೆಯೊಂದರಲ್ಲಿ ಯಾವುದಾದರೂ ಒಂದು ಹಸು ಎಮ್ಮೆ ಹಿಡಿಯುತ್ತದೆ. ಆ ಹಾಲನ್ನ ಮಹಿಳೆ ಓರ್ವಳು ಮನೆಯಿಂದ ಗಿಣ್ಣದ ಹಾಲು ತಂದ ನಂತರ ಉತ್ಸವ ಮೂರ್ತಿಗೆ ಎಡೆ ಮಾಡಿ ಮುಂದೆ ರಥೋತ್ಸವ ಮೂಲಾ ನಕ್ಷತ್ರದಲ್ಲಿ ಜರುಗುವುದು ಇಲ್ಲಿನ ಒಂದು ಸಂಪ್ರದಾಯವಾಗಿದೆ. ಈ ರಥದ ವಿಶೇಷವೇನೆಂದರೆ, ಮಧ್ಯ ಕರ್ನಾಟಕದಲ್ಲಿ 80 ಅಡಿಗೂ ಅತಿ ಹೆಚ್ಚು ಎತ್ತರವಾಗಿರತಕ್ಕಂಥ ರಥ ಇದಾಗಿದೆ. ಇನ್ನು ಬೆಳಗಿನಿಂದಲೇ ವಿಶೇಷ ಅಭಿಷೇಕ ಪೂಜಾ ಕೈಂಕರ್ಯಗಳು ಜರುಗಿದವು. ಹಿಂದಿನ ದಿನದ ದಿನರಾತ್ರಿ ಬೆಳ್ಳಿ ರಥೋತ್ಸವ ಕೂಡ ಜರುಗುತ್ತದೆ. ಇನ್ನು ಈ ಬಾರಿ ಭಾರತೀಯ ಜನತಾ ಪಕ್ಷದ ಮಾಜಿ ಸಚಿವ ಬಿ ಶ್ರೀರಾಮುಲು ಕೊಡಲಿಗಿನಿಂದ ಕೊಟ್ಟೂರು ಅವರಿಗೆ ಪಾದಯಾತ್ರೆ ಮೂಲಕ ಆಗಮಿಸಿ ಗುರು ಕೊಟ್ಟೂರೇಶ್ವರನ ಆಶೀರ್ವಾದ ಪಡೆದರು.